ನಮಸ್ತೆ. ಕನಕ ಸಾಮ್ರಾಜ್ಯವನ್ನು ತ್ಯಜಿಸಿ, ಅಂದರೆ ಬಂಗಾರದ ರಾಜ್ಯವನ್ನು ತ್ಯಜಿಸಿ ಕನಕದಾಸನಾದ ತಿಮ್ಮಪ್ಪನ ಕಥೆ ಇದು. ಈ ಅನಿಷ್ಟ ಜಾತಿ ವ್ಯವಸ್ಥೆ ವಿರುದ್ಧ ಅನೇಕ ಜನ ಹೋರಾಟ ಮಾಡಿದರು. ಬಸವಣ್ಣ ಇರ್ಬೋದು, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಇರ್ಬೋದು, ಇನ್ನೂ ಅನೇಕ ಜನ ಹೋರಾಟ ಮಾಡಿದರು. ಇದರ ಬಗ್ಗೆ ತಮ್ಮ ಕೀರ್ತನೆಗಳಲ್ಲಿ ಹೇಳಿದರು, ಕತೆಗಳ ಮೂಲಕ ಹೇಳಿದರು, ವಚನಗಳ ಮೂಲಕ ಹೇಳಿದರು, ಹಾಡಿನ ಮೂಲಕ ಹೇಳಿದರು. ಆದರೂ ಇಂದಿನ ಸಮಾಜದಲ್ಲಿ ಈ ಜಾತಿ ವ್ಯವಸ್ಥೆ ಹೇಗಿದೆ ಅಂತಂದರೆ, ಎಷ್ಟು ಬಲಿಷ್ಠವಾಗಿದೆ ಅಂತಂದರೆ, ಇಂದಿನ ಸಮಾಜದಲ್ಲಿ ನಾವು ಏನೇ ಮಾಡೋಕೆ ಹೋದರೂ, ಏನಾದರೂ ಮಾಡಬೇಕಂತಂದರೆ ನಮ್ಮ ಬತ್ತಳಿಕೆಯಲ್ಲಿ ಈ ಜಾತಿ ಎಂಬ ಬಾಣ ಇರಲೇಬೇಕು ಅಂತ ಅನಿಸುತ್ತೆ. ಇಂಥ ಒಂದು ಅನಿಷ್ಟ ಪದ್ಧತಿಯ ವಿರುದ್ಧ ಸಮರ ಸಾರಿದ್ದ, ಈ ಜಾತಿ ವ್ಯವಸ್ಥೆಯ ಸಿಂಧುತ್ವವನ್ನು ಪ್ರಶ್ನೆ ಮಾಡಿದ, ಧರ್ಮನಿಷ್ಠರಿಗೆ ಯಾವ ಜಾತಿ ಇದೆ ಅಂತ ಪ್ರಶ್ನೆ ಮಾಡಿದ, ಕುಲ ಕುಲ ಎಂದು ಹೊಡೆದಾಡಿದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಕೇಳಿದ ದಳಪತಿಯಾಗಿದ್ದ ತಿಮ್ಮಪ್ಪ. ಇದು 15 ಮತ್ತು 16ನೇ ಶತಮಾನದಲ್ಲಿ, ಅಂದರೆ ನಮ್ಮ ಕನಕದಾಸರು. ಬಂಕಾಪುರದ ದಳಪತಿಯಾಗಿದ್ದ ತಿಮ್ಮಪ್ಪ ದೇವಸ್ಥಾನ ಕಟ್ಟಿಸುವಾಗ ಅವರಿಗೆ ಅಪಾರವಾದ ಬಂಗಾರ, ವಜ್ರ, ವೈಡೂರ್ಯಗಳ ದೊರಕುತ್ತ. ಈ ಘಟನೆಯನ್ನು ಕೆಲವೊಂದು ಲೇಖಕರು ಕೆಲವೊಂದು ರೀತಿ ಬರೀತಾರೆ. ಒಬ್ಬರು ಮನೆ ಕಟ್ಟಿಸುವಾಗ ಅಂತ ಹೇಳಿದರೆ, ಇನ್ನೊಬ್ಬರು ಕೆರೆ ಕಟ್ಟಿಸುವಾಗ ಅಂತ ಹೇಳ್ತಾರೆ. ಆದರೆ ತಿಮ್ಮಪ್ಪ ನಾಯಕನ ತಂದೆ ತಾಯಿ ಮರಣದ ನಂತರ ಅವರ ಸ್ಮರಣಾರ್ಥವಾಗಿ ತಿಮ್ಮಪ್ಪನಿಗೆ ಇಷ್ಟವಾದ ದೇವರು ಆದಿಕೇಶವ ಅವರ ದೇವಸ್ಥಾನವನ್ನು ಕಟ್ಟಿಸುವಾಗ ಅವರಿಗೆ ಅಪಾರವಾದ ಬಂಗಾರ, ವಜ್ರ, ವೈಡೂರ್ಯಗಳು ಸಿಗುತ್ತೆ. ಈ ಸಿಕ್ಕಂತಹ ಬಂಗಾರವನ್ನು ಉದಾರವಾಗಿದ್ದ ತಿಮ್ಮಪ್ಪ 78 ಹಳ್ಳಿಗಳಿಗೆ ಸಮಾಜ ಕೆಲಸಕ್ಕೆ ಉಪಯೋಗ ಮಾಡ್ತಾರೆ. ದೇವಸ್ಥಾನಗಳು ಕಟ್ಟಿಸ್ತಾರೆ, ಕೆರೆಗಳನ್ನು ಕಟ್ಟಿಸ್ತಾರೆ. ಉಳಿದಂತಹ ಬಂಗಾರವನ್ನು ಬಡಬಗ್ಗರಿಗೆ ಹಂಚ್ತಾರೆ. ಅಲ್ಲಿಂದ ಅಲ್ಲಿನ ಜನರು ಅವರಿಗೆ ಕನಕ ಅಂತ ಕರೆಯೋಕೆ ಪ್ರಾರಂಭವಾಗುತ್ತೆ. ಕನಕ ಅಂದರೆ ಬಂಗಾರ. ದಳಪತಿಯಾಗಿದ್ದ ತಿಮ್ಮಪ್ಪನಿಗೆ, ಕನಕನಿಗೆ ಇಷ್ಟವಾದ ದೇವರು ಆದಿಕೇಶವ. ಆದಿಕೇಶವ ಅವಾಗವಾಗ ಅವರ ಕನಸಿನಲ್ಲಿ ಬಂದು ಬಾ ನನ್ನ ದಾಸನಾಗುವಂತ ಒಂದು ಭಾಸವಾಗುತ್ತಿರುತ್ತ. ಆದರೆ ದಳಪತಿಯಾಗಿದ್ದ ಕನಕನಿಗೆ ದಾಸನಾಗಲು ಇಷ್ಟ ಇರಲ್ಲ. ಒಮ್ಮೆ ಯುದ್ಧಕ್ಕೆ ಹೋಗಿರ್ತಾನೆ. ಯುದ್ಧದಲ್ಲಿ ತುಂಬ ಗಾಯವಾಗುತ್ತ, ಪೆಟ್ಟು ಬೀಳುತ್ತ, ಇನ್ನೇನು ಸಾಯುವಂಥ ಸ್ಥಿತಿ ಇರುತ್ತ. ಅವಾಗ ಮತ್ತೆ ಕನಕನಿಗೆ ಇಷ್ಟವಾದ ದೇವರು ಆದಿಕೇಶವನ ಆಕಾಶವಾಣಿ ಕೇಳುತ್ತ, ಬಾ ನನ್ನ ದಾಸನಾಗುವಂತ ಆಕಾಶವಾಣಿ ಕೇಳಿದಾಗ ಕನಕ ಯೋಧ ವೃತ್ತಿಯನ್ನು ಬಿಟ್ಟು ಆಧ್ಯಾತ್ಮಿಕ ದಾರಿ ಹಿಡಿತಾರೆ. ಈ ಆಧ್ಯಾತ್ಮಿಕ ದಾರಿಯಲ್ಲಿ ಗುರುವಿನ ಹುಡುಕ್ತಾರೆ. ಹುಡುಕಾಟದಲ್ಲಿ ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯರ ಗುರುಗಳಾದಂಥ ವ್ಯಾಸರಾಯರು ಈ ಕನಕರನ್ನ ಶಿಷ್ಯರನ್ನಾಗಿ ಸ್ವೀಕಾರ ಮಾಡ್ತಾರೆ. ಅಂದಿನ ಜಾತಿ ವ್ಯವಸ್ಥೆಯಲ್ಲಿ ಈ ವ್ಯಾಸರಾಯರಿಗೆ ಸಾಕಷ್ಟು ಶಿಷ್ಯಂದರಿರ್ತಾರೆ. ಎಲ್ಲ ಶಿಷ್ಯಂದರಲ್ಲಿ ಇವರು ಸ್ವಲ್ಪ ಕೀಳುಮಟ್ಟದ ಜಾತಿಯವರು, ಆದರೆ ಯೋಗ್ಯತೆಯಲ್ಲಿ ದೊಡ್ಡವರು ಅಂತ ವ್ಯಾಸರಾಯರಿಗೆ ಮಾತು ಗೊತ್ತಿರುತ್ತೆ. ಅದಕ್ಕೆ ಈ ಕನಕರನ್ನ ಶಿಷ್ಯರನ್ನಾಗಿ ಸ್ವೀಕಾರ ಮಾಡ್ತಾರೆ. ವ್ಯಾಸರಾಯರು ಹತ್ರ ಹೋದ ನಂತರ ಇಲ್ಲಿ ಅನೇಕ ಘಟನೆಗಳು ನಡೀತಾವು. ಇಲ್ಲಿ ಎರಡು ಘಟನೆಗಳನ್ನು ನಾನು ಹೇಳ್ತೇನೆ. ವ್ಯಾಸರಾಯರು ಒಮ್ಮೆ ಎಲ್ಲ ಶಿಷ್ಯರನ್ನ ಕರೆದು, ಅವತ್ತು ಏಕಾದಶಿ ಇರುತ್ತೆ, ಎಲ್ಲರೂ ಉಪವಾಸ ಇರ್ತಾರೆ, ಎಲ್ಲರಿಗೂ ತುಂಬ ಹೊಟ್ಟೆ ಹಸ್ತಿರುತ್ತೆ. ಸಂಜೆ ಟೈಮು ವ್ಯಾಸರಾಯರು ಎಲ್ಲರಿಗೆ ಕರೆದು ಎಲ್ಲರಿಗೂ ಒಂದೊಂದು ಬಾಳೆಹಣ್ಣು ಕೊಡ್ತಾರೆ. ಬಾಳೆಹಣ್ಣು ಕೊಟ್ಟು ಇದು ಯಾರಿಗೂ ಕಾಣದಂಗೆ ತಿಂದು ಬರಬೇಕು ಅಂತ ಒಂದು ಕಂಡೀಷನ್ ಹಾಕ್ತಾರೆ. ಎಲ್ಲರೂ ಬಾಳೆಹಣ್ಣು ತಗೊಂಡು ಒಬ್ಬರು ಗೋಡೆ ಮೇಲೆ ಹೋಗ್ತಾರೆ, ಒಬ್ಬರು ರಗ್ಗನ್ನು ಹೊತ್ಕೊಂಡು ತಿಂತಾರೆ, ಕೆಲವೊಬ್ರು ಗಿಡದ ಕೆಳಗೆ ಹೋಗಿ ತಿಂತಾರೆ. ತಮಗೆ ಎಲ್ಲಿ ಯಾರು ಕಾಣಲ್ಲ ಅನ್ಸುತ್ತೋ ಅಲ್ಲಿ ಬಾಳೆಹಣ್ಣನ್ನ ತಿಂದು ಬರ್ತಾರೆ. ಆದರೆ ಕನಕ ಬಾಳೆಹಣ್ಣನ್ನು ಕೈಯಲ್ಲಿ ಹಿಡ್ಕೊಂಡು ವಾಪಸ್ ತಂದು ವ್ಯಾಸರಾಯರ ಮುಂದಿಡ್ತಾನೆ. ವ್ಯಾಸರಾಯರು ಕೇಳ್ತಾರೆ, ಎಲ್ಲರೂ ತಿಂದು ಬಂದ್ರ ಅಂತ ಕೇಳಿದಾಗ ಹೌದು, ಎಲ್ಲರೂ ಹೇಳ್ತಾರೆ ಹೌದು ಅಂತ ಹೇಳ್ತಾರೆ. ಆದರೆ ಕನಕ ಹೇಳ್ತಾನೆ, ನೋ ಸ್ವಾಮಿ, ನಾ ಎಲ್ಲಿ ಹೋದರೂ ನನ್ನನ್ನು ಶ್ರೀಕೃಷ್ಣ ನೋಡ್ತಾ ಇದ್ದಾನೆ, ದೇವರು ನೋಡ್ತಾ ಇದ್ದಾನೆ ಅಂತ ಅನಿಸ್ತು, ಅದಕ್ಕೆ ನಾನು ತಿನ್ನಿಲ್ಲ ಅಂತ ತಂದಂಥ ಬಾಳೆಹಣ್ಣನ್ನು ವ್ಯಾಸರಾಯರ ಕೈಯಲ್ಲಿ ಇಡ್ತಾರೆ. ವ್ಯಾಸರಾಯರಿಗೆ ತುಂಬ ಖುಷಿಯಾಗಿರುತ್ತೆ. ಯಾಕೆಂತಂದರೆ ಅವರ ಯೋಗ್ಯತೆ ಮುಂಚೆ ಗೊತ್ತಿದ್ದೇ ಅವರನ್ನು ಶಿಷ್ಯರನ್ನಾಗಿ ಸ್ವೀಕಾರ ಮಾಡಿರ್ತಾರೆ. ಇನ್ನೊಂದು ಘಟನೆ ಹೇಳ್ತೇನೆ. ಒಮ್ಮೆ ಶಿಷ್ಯಂದರು ವ್ಯಾಸರಾಯರು ಕೂತಿರ್ತಾರೆ. ಅವಾಗ ವ್ಯಾಸರಾಯರು ಕೇಳ್ತಾರೆ ಸುಮ್ಮನೆ, ನಿಮ್ಮಲ್ಲಿ ಯಾರು ಮೋಕ್ಷಕ್ಕೆ ಹೋಗಬಹುದು ಅಂತ ಕೇಳ್ತಾರೆ. ಅಲ್ಲಿದ್ದಂಥ ಶಿಷ್ಯಂದರು ಗುಸು ಗುಸು ಮಾತಾಡೋಕೆ ಪ್ರಾರಂಭ ಮಾಡ್ತಾರೆ, ನಾನು ಹೋಗ್ಬೋದು, ನಾನು ಹೋಗ್ಬೋದು. ಆದರೆ ವ್ಯಾಸರಾಯರ ಮುಂದೆ ಹೇಳೋಕ್ಕೆ ಧೈರ್ಯ ಇರಲ್ಲ ಅವರಿಗೆ. ಹಿಂದೆ ಕೂತಿರುವಂಥ ಕನಕ ಕೈ ಎತ್ತಿ ಹೇಳ್ತಾನೆ, ನಾನು ಹೋದರೆ ನಾನು ಹೋಗಬಹುದು ಅಂತ. ಉಳಿದಂಥ ಶಿಷ್ಯರಿಗೆ ಅರ್ಥ ಆಗಲ್ಲ, ನಗಕ್ಕೆ ಪ್ರಾರಂಭ ಮಾಡ್ತಾರೆ. ವ್ಯಾಸರಾಯರು ಸುಮ್ಮನೆ ಕೂತಿರ್ತಾರೆ. ಇದನ್ನು ವಿಸ್ತರಿಸಿ ಹೇಳಿ ಅಂತ ಕನಕರಿಗೆ ಹೇಳ್ತಾರೆ. ಅವಾಗ ಕನಕದಾಸ ಎದ್ನಿಂತ ಹೇಳ್ತಾನೆ, ನಾನು ಹೋದರೆ ನಾನು ಹೋಗಬಲ್ಲ ಅಂತಂದ್ರೆ ಮನಸ್ಸಿನಲ್ಲಿರುವಂತಹ ನಾನು ಅನ್ನುವ ಅಹಂ ಹೋದರೆ ಯಾರು ಬೇಕಾದರೂ ಮೋಕ್ಷಕ್ಕೆ ಹೋಗ್ಬೋದು ಅಂತ ಹೇಳ್ತಾರೆ. ಈ ನಾನು, ನನ್ನಿಂದ, ನನ್ನದು ಅನ್ನುವ ಮಾತುಗಳಿಂದ ಕಂಸ ಹತನಾದ, ಹಿರಣ್ಯ ಕಶಿಪು ಬಲಿಯಾದ, ದುರ್ಯೋಧನ ಇಡೀ ಆಸ್ತಿಯನ್ನು ಕಳ್ಕೊಂಡ. ಹೀಗೆ ಇಂತಹ ಮಾತುಗಳಿಂದ, ನಾನು ನನ್ನದು ನನ್ನಿಂದಲೇ ಅನ್ನುವ ಈ ಅಹಂ ಮಾತುಗಳಿಂದ ಸ್ವಯಂ ನಾಶವೇ ಅಂತ ವಿಸ್ತರಿಸುತ್ತಾ ಹೇಳ್ತಾರೆ ಕನಕದಾಸರು. ಅವಾಗ ವ್ಯಾಸರಾಯರಿಗೆ ತುಂಬ ಸಂತೋಷವಾಗುತ್ತಾ, ಖುಷಿ ಆಗುತ್ತಾ. ಇದನ್ನ ಇಡೀ ಅಲ್ಲಿ ಇದ್ದಂತಹ ಉಳಿದ ಶಿಷ್ಯಂದರಿಗೆ ತಿಳಿಸಿ ಹೇಳ್ತಾರೆ. ಹೀಗೆ ಇಂತಹ ಕನಕದಾಸರು, ಅವಾಗಿನ ಜಾತಿ ವ್ಯವಸ್ಥೆ ವಿರುದ್ಧ ಸಮರ ಸಾರಿದಂತಹ ಕನಕದಾಸರು ಯಾವುದೇ ಒಂದು ಜಾತಿಗೆ ಸೀಮಿತವಲ್ಲ. ಜಾತಿಯ ವಿರುದ್ಧ ಸಮರ ಸಾರಿದಂತಹ, ಜಾತಿಯ ಸಿಂಧುತ್ವವನ್ನು ಪ್ರಶ್ನೆ ಮಾಡಿದ, ಈ ಜಾತಿ ವ್ಯವಸ್ಥೆಯನ್ನು ಪ್ರೋತ್ಸಾಹಂತ ಸಮಾಜದ ವಿರುದ್ಧ ಸಿಟ್ಟಿಗೆದ್ದಂತಹ, ಕೋಪದಿಂದಂತಹ ಅವರು ಕೆಲವೊಂದು ವಾಕ್ಯಗಳನ್ನು ತಮ್ಮ ಕೀರ್ತನೆಯಲ್ಲಿ ಬರೀತಾರೆ. ಕುಲ ಕುಲ ಎಂದು ಹೊಡೆದಾಡಿದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಕೀರ್ತನೆಯಲ್ಲಿ ಬರೀತಾರೆ. ಧರ್ಮನಿಷ್ಠೆ ಇರುವವರಿಗೆ ಅಂತ ಯಾವ ಜಾತಿ ಅಂತ ಕೀರ್ತನೆಯಲ್ಲಿ ಬರೀತಾರೆ. ಹೀಗೆ ಅನೇಕ ಘಟನೆಗಳನ್ನು ತಮ್ಮ ಕೀರ್ತನೆಯಲ್ಲಿ ಬರೆಯೋದ್ರ ಮೂಲಕ ಕೊನೆಗೆ ಹೇಳ್ತಾರೆ, ಅವ್ರಿಗೆ ಎಷ್ಟೊಂದು ಜಾತಿಯ ಮೇಲೆ ಕೋಪ ಇತ್ತು ಅಂತಂದ್ರೆ ಅವರ ಜಾತಿಯನ್ನು ಕೆಲವೊಂದು ಕೀರ್ತನೆಗಳಲ್ಲಿ ದೃಢಪಡಿಸ್ತಾರೆ. ನಮ್ಮ ಜಾತಿ ಕುರುಬ, ನಮ್ಮ ಮನೆ ದೇವರು ಬೀರ ದೇವರು ಅಂತ ಕೆಲವೊಂದು ಕೀರ್ತನೆಯಲ್ಲಿ ದೃಢಪಡಿಸ್ತಾರೆ. ಇನ್ನು ಜಾತಿಯನ್ನು ಉತ್ತೇಜಿಸುವಂತಹ ಸಮಾಜಕ್ಕೆ ಹೇಳ್ತಾರೆ, ನನ್ನನ್ನು ಕೆರಳಿಸಿರಿ, ನನ್ನನ್ನು ಸುಮ್ಮನೆ ಇರಕ್ಕೆ ಬಿಡಿ ಅಂತ ಅವರಿಗೆ ನಿಭಾಯಿಸಲಾದಂಥ ಕೋಪವನ್ನು ಕೀರ್ತನೆಯಲ್ಲಿ ಬರೀತಾರೆ ಕನಕದಾಸರು. ಇದು ಕನಕ ಸಾಮ್ರಾಜ್ಯವನ್ನು, ಅಂದರೆ ಬಂಗಾರದ ಸಾಮ್ರಾಜ್ಯವನ್ನು, ಬಂಗಾರದ ಸಾಮ್ರಾಜ್ಯ ಇತ್ತು, ಅಂಥ ಸಾಮ್ರಾಜ್ಯವನ್ನು ತ್ಯಜಿಸಿ ಕನಕದಾಸನಾದ ತಿಮ್ಮಪ್ಪನ ಕತೆ. ಧನ್ಯವಾದ.